Hello hi friend, welcome back to Vani Kannada vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂದರೆ, ನೋಡಿ ಇವತ್ತು ನಮ್ಮ ಮನೆಯಲ್ಲಿ ಜ್ಯೇಷ್ಠಾದೇವಿ ಪೂಜೆ ಇದ್ದಿದ್ದು ಲಾಗು. ನಮ್ಮದು ಗಣಪತಿ ಹಬ್ಬ ಆದ ತಕ್ಷಣ ಗೌರಿ ಬರ್ತಾಳೆ. ಗೌರಿ ಹಬ್ಬ ಯಾವ ಥರ ಆಚರಣೆ ಮಾಡಿದ್ವಿ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಬೆಳಗ್ಗೆ ಬೇಗ ಎದ್ದು ಕಲರೆಲ್ಲ ತುಂಬಿ ರಂಗೋಲಿ ಹಾಕಿದ್ದೆ ನಾನು. ಎಲ್ಲ ರಂಗೋಲಿ ಎಲ್ಲ ಹಾಕ್ಕೊಂಡು ಆಮೇಲೆ ನಾವು ಇವತ್ತಿನ ದಿನ ಹೆಂಗಿರತ್ತೆ ಅಂದರೆ, ವರ್ಷ ಆದರೂ ನಮ್ಮದು ಜ್ಯೇಷ್ಠ ದೇವಿ ಹೆಂಗೆ ಬರತ್ತೆ ಅಂದರೆ, ಗಣಪತಿ ಇದ್ದಾಗಲೇ 5ನೇ ದಿವಸ ಇದ್ದಾಗಲೇ ಗೌರಿ ಬರ್ತಿರ್ತಾಳೆ. ಈ ಸಲ ಸ್ವಲ್ಪ ನಕ್ಷತ್ರ ಹಿಂದೆ ಮುಂದೆ ಆಗಿ ಗಣಪತಿ ಹೋದ್ಮೇಲೆ ಜ್ಯೇಷ್ಠ ಗೌರಿ ಬಂತು. ನೋಡಿ, ನಾವು ಗೌರಿ ಹಬ್ಬಕ್ಕೆ ಇಷ್ಟೆಲ್ಲ ರೆಡಿ ಮಾಡಿಟ್ಕೊಂಡಿರ್ತೀವಿ. ಇದು ಗೌರಿ ತಮ್ಗೆ, ಇದು ಇಲ್ಲಿ ಇರ್ತಿದೆಲ್ಲ ಗೌರಿ ತಮ್ಗೆ, ಅದ್ರ ಮುಖ ಮುಚ್ತೀವಿ ನಾವು. ಈ ಥರ ಎಲ್ಲ ಹೂವು, ಎಲ್ಲ ಥರದ್ದು ಹೂವು ಇಟ್ಟಿರ್ತೀವಿ ನೋಡಿ. ಈ ಥರ ಕಮಲದ ಹೂವು, ದಾಸವಾಳ ಹೂವು, ಕನಕಾಂಬರಿ ಹೂವು, ಆಮೇಲೆ ಶಾವಂತಿಗೆ ಹೂವು, ಡೈರಿ ಹೂವು ಎಲ್ಲ ಇಟ್ಟಿರ್ತೀವಿ ರೀ ನಾವು. ಆಮೇಲೆ ಹೆಂಗೆ ಮಾಡ್ತೀವಿ ರೀ, ಈಗ ನಾವು ಎಲ್ಲ ಅದು ರೆಡಿ ಇಟ್ಕೊಂಡು ಅಡುಗೆ ಎಲ್ಲ ರೆಡಿ ಇಟ್ಕೊಂಡಿರ್ತೀವಲ್ಲ, ಯಾಕಂದ್ರೆ ನಾವು ಇದನ್ನು ಮಡಿ ಒಳಗೆ ಕೂರ್ಸೋದಿರ್ತದೆ. ಮಡಿ ಯಂತ್ರ ಮಾಡೋದ್ರಿಂದ ನಾವು ಇದನ್ನ ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು. ನೋಡಿರಿ, ಇಷ್ಟೆಲ್ಲ ಅಡುಗೆಗೆಲ್ಲ ರೆಡಿ ಇಟ್ಕೊಂಡಿನಿ. ಅವತ್ತಿನ ದಿನ ಭಾಳ ಅಡುಗೆ ಇರ್ತದೆ ರೀ ನಮ್ಮದು. ಈಗ ನೋಡಿರಿ, ನಾವು ಏನು ಮಾಡ್ತೀವಿ, ಇದು ಅಷ್ಟನ್ನೇ ಬೇರೆ ಇರ್ತದಲ್ಲ, ಎಲ್ಲರೂ ಕೇಳ್ತಿದ್ರು. ನಾವು ಶಾರ್ಟ್ಸ್ ವಿಡಿಯೋ ಹಾಕಿದ್ದೆ, ಕೊಳ್ಳಾಗ ಹಳದಿ ದಾರ ಇತ್ತು. ಇದೇನು ರೀ ದಾರ ಸಿಸ್ಟರ್ ಅಂತ ಎಲ್ಲರೂ ಕೇಳ್ತಿದ್ರಿ. ಇದೇ ನೋಡಿರಿ, ಈ ಥರ ನಾವು ಅರ್ಶಿನ ಬೇರನ್ನ ಗಂದ್ಕೋಡ್ ಮೇಲೆ ಹಾಲು ಹಾಕಿ ಹಾಕಿ ಫುಲ್ಲೊಂದು ಅರ್ಶಿನ ಬೇರು ತೇಯ್ತೀವಿ ರೀ. ತೇದು ಏನು ಮಾಡ್ತೀವಿ, ದಾರ ಇರ್ತದೆ. ದಾರ ಅಂದ್ರೆ 16 ಎಳಿದು 2 ದಾರ, ಒಂದು 8 ಎಳಿ ದಾರ, ಒಂದು 7 ಎಳಿ ದಾರ, ಒಂದು 5 ಎಳಿ ದಾರ ಅಂತ ಗೌರಿ ದಾರ ರೀ ಅದು. ಅಕಸ್ಮಾತ್ ನಮ್ಮ ಗಂಡು ಮಕ್ಳು ಇದ್ವಪ್ಪ ಅಂದ್ರೆ ಗಂಡು ಮಕ್ಳು ಒಂದು ಮಗನ ಹೆಸರಲ್ಲಿ 8 ಎಳಿ, ಈ ನಂಗೆ ಇಬ್ಬರು ಗಂಡು ಮಕ್ಳು ಇದ್ದಿದ್ದಕ್ಕೆ ನಾನು 8 ಎಳಿ 2 ದಾರ ಹಾಕ್ಕೊಂಡಿನಿ. ಇಲ್ಲ ನಮ್ಗೆ ಹೆಣ್ಮಕ್ಳು ಹುಟ್ಟಿದ್ವು ಅಂದ್ರೆ 5-5 ಎಳಿ 2 ಎಕ್ಸ್ಟ್ರಾ ಹಾಕ್ಕೋಬೇಕು ರೀ. ಗೌರಿ ದಾರ ಅಂತ ಇದಿರ್ತದೆ. ಹಿಂಗೆ ಅರ್ಶಿನ ಬೇರನ್ನ ನಾವು ಸ್ವಲ್ಪ ಹಾಲು ಹಾಕಿ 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 ತೇದ್ತೀವಿ. ಅದನ್ನು ತೇದಿ ಗೌರಿ ಹೊಟ್ಟೆಗೆ ಇಡೋದು ಅಂತ ನೇಮ್ ಇರ್ತದೆ ರೀ ಅದು. ಅದಕ್ಕೆ ಅದು ಕೊಳ್ಳಾಗ ನಾ ಹಾಕ್ಕೊಂಡಿರ್ದ್ನಲ್ರಿ, ಅದು ಜ್ಯೇಷ್ಠ ಗೌರಿ ದಾರ ಅಂತ ಇರ್ತದೆ ರೀ. ನಮ್ದು 2 ಪೂಜೆ, 2 ಪೂಜಾಕ್ಕೆ ಒಂದು ದಿವಸ ಅಂದ್ರೆ 3 ಪೂಜೆ ಇದ್ದವ್ರು ಏನು ಮಾಡ್ತಾರೆ, ಒಂದನೇ ದಿವಸ ಗೌರಿನ ಕರ್ಕೊಂಬರ್ತಾರೆ, ಎರಡನೇ ದಿವಸ ಪೂಜೆ ಮಾಡ್ತಾರೆ, ಮೂರನೇ ದಿವಸ ದಾರ ಹಾಕ್ಕೊಂತಾರೆ. ನಮ್ದು 2 ಪೂಜೆ ಇರೋದಕ್ಕೆ ಗೌರಿನ ಕೂಡಿಸಿ ನೋಡಿರಿ, ಈ ಥರ ನಾವು ಗೌರಿನ ಕೂಡಿಸಿ. ನನಗೆ ಗೌರಿ ಕೂಡ್ಸೋದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ, ಯಾಕಂದ್ರೆ ಅವತ್ತಿನ ದಿನ ನಾವೆಲ್ಲ ಮಡೀಲಿದ್ದೆ, ಅಡುಗೆ ಮಾಡೋ ಮುನ್ನ ಫೋನೆಲ್ಲ ಹಿಡಿಯಂಗಿಲ್ಲ. ಅದಕ್ಕೆ ಆಮೇಲೆ ನಮ್ಮ ಮನೆಯವ್ರು ಮಾಡಿದ್ರಿ, ಎಷ್ಟಾಗ್ತದೆ ಅಷ್ಟೇ ನಾನು ವಿಡಿಯೋ ಹಾಕೀನಿ, ನಿಮ್ಗೆ ಗೊತ್ತಾಯ್ತು ಅಂದ್ಕೊಂಡು ನಾನು. ಈ ಥರ ಗೌರಿ ತಮ್ಗೆ ಇಟ್ಟಿವಿ ನೋಡ್ರಿ ಇಲ್ಲಿ ಮೂಲ್ಯಾಗ. ನಾವು 5 ವಾರ ಏನು ಮಾಡ್ತೀವಿ ರೀ, ಇದು ಇಟ್ಟಿರ್ತೀವಿ, ಶುಕ್ರ ಗೌರಿ ಇರ್ತದೆ ರೀ ಇದು. ಒಬ್ಬೊಬ್ರ ಮನೆ ನೇಮ್ ಇರ್ತದೆ, ನಮ್ಮ ಮನೆ ನೇಮ್ ಇಲ್ದಕ್ಕೆ ನಾವು ಫೋಟೋ ಇಟ್ಟು ಪೂಜೆ ಮಾಡೀನಿ ರೀ. ಇದು ಗೌರಿ ರೀ. ಗೌರಿ ತಮ್ಗೆ ಒಳಗೆ ಅಕ್ಕಿ, ಬಿಚ್ಚಾಲಿ, ಬಳಿ ಬಿಚ್ಚಾಲಿ, ಉತ್ತತ್ತಿ, ಅಡ್ಕೆ ಬೆಟ್ಟ, ಬಾದಾಮಿ ಎಲ್ಲ ಹಾಕಿ ಅದ್ರೊಳಗೆ ಉಡಿ ತುಂಬ್ತೀವಿ ರೀ ನಾವು. ಎಲ್ಲ ಅಂದ್ರೆ ಐದು ಮುಷ್ಟಿ ಹಿಡಿದು ಆ ತಮ್ಗೆ ಪೂರ ಅಕ್ಕಿಲೆ ತುಂಬಬೇಕು. ತುಂಬಿದ್ಮೇಲೆ ಅದೇನು ದಾರ ಅಂತ ತೇದು ಹಾಕಿದ್ವಲ್ಲ ಗೌರಿ ಹೊಟ್ಯಾಗ ಅಂತ ಹಾಕೋದ್ರಿ, ಅದು ಗೌರಿ ಹೊಟ್ಟೆ ಹಾಕೋ ದಾರ ಅಂತೀವಿ. ಆಮೇಲೆ ನೋಡ್ರಿ, ನಾ ಇಷ್ಟೆಲ್ಲ ಅಡುಗೆ ಮಾಡೀನಿ. ಅವತ್ತಿನ ದಿನ ಹೆಂಗೆ ಇರ್ತದೆ ರೀ, ಬೆಳಗ್ಗೆ ಒಮ್ಮೆ 8:30 9ಕ್ಕೆ ಅಡುಗೆಗೆ ನಿಂತ್ವಿ ಅಂದ್ರೆ 4 ಗಂಟೆ ತನಕ ಅಡುಗೆ ಆಗ್ತದೆ ರೀ. ಯಾಕಂದ್ರೆ ಭಾಳ ಅಡುಗೆ ಇರ್ತದೆ, ಫರಾಳೆಲ್ಲ ಮಾಡಬೇಕು, ಕೊಬ್ಬರಿ ಹೋಳ್ಗೆ, ಸಕ್ಕರೆ ಹೋಳ್ಗೆ, ಆಮೇಲೆ ಹೂರ್ಣದ ಹೋಳ್ಗೆ, ಆಮೇಲೆ ಹುರಕ್ಕಿ ಹೋಳ್ಗೆ ಅಂತ ಮಾಡಿದ್ದೆ ರೀ. ಬೇಸನ್ ಉಂಡೆ ಮಾಡಿದ್ದೆ, ಕರ್ಗಡುಬು, ಕೊಬ್ಬರಿ ಕರ್ಚಿಕಾಯಿ, ಚಕ್ಲಿ, ಸೇವು ಎಲ್ಲ ಇರ್ತಾವೆ ರೀ. ಅವತ್ತಿನ ದಿನ ಭಾಳ ಅಡುಗೆ ಇರ್ತದೆ. ಅದಕ್ಕೆ ಅವತ್ತೆಲ್ಲ ನಾವು ಬೆಳಗ್ಗೆ ಒಮ್ಮೆ ನಿಂತ್ವಪ್ಪ ಅಂದ್ರೆ ಅಡುಗೆ ಮಾಡಲಿಕ್ಕೆ ಮಧ್ಯಾಹ್ನ ತನಕ ಆಗ್ತದೆ. ನಾವೇನು ಮಾಡ್ತೀನಿ, ಬೆಳಗ್ಗೆ 8 ಗಂಟೆ ಸ್ನಾನ ಮಾಡಿ ಎಲ್ಲ ಪೂಜೆ ಎಲ್ಲ ಮಾಡಿ ಗೌರಿ ಕೂಡಿಸ್ಕೊಂಡು, ಯಾಕಂದ್ರೆ ಮೊದ್ಲು ಅವ್ವಾನಿದ್ರೆ ಒಂದನೇ ದಿವ್ಸ ಕೂಡಿಸ್ಬಿಟ್ಟಿರ್ತೀವಿ ರೀ, ಅಷ್ಟು ಟೆನ್ಷನ್ ಆಗಂಗಿಲ್ಲ. ಈಗ ನಮ್ದು 2 ಪೂಜೆ ಇದ್ದವ್ರು ಏನು ಮಾಡಬೇಕು, ಅವತ್ತು ಗೌರಿನ ಕೂಡಿಸಿ ಅವತ್ತು ಅಡುಗೆ ನೈವೇದ್ಯ ಇರ್ತದಲ್ಲ, ಸ್ವಲ್ಪ ಭಾಳ ಟೆನ್ಷನ್ ಆಗ್ತದೆ ರೀ ನಂಗೆ. ಆದರೂ ಮಾಡ್ಕೊಂಡು ಹೋಗ್ತೀನಿ ನಾನು. ಇದೊಂದು ಹಬ್ಬ ಭಾಳ ಟೆನ್ಷನ್ ಇರ್ತದೆ. ಉಳ್ಕಿದ್ವೆಲ್ಲ ಬರೀ ಒಂದೊಂದು ಟೈಪ್ ಅಡುಗೆ, ಒಂದು ಕಡುಬು ಅಥವಾ ಹೋಳ್ಗೆ ಮಾಡಿದ್ರೆ ಮುಗಿತಿರ್ತದೆ. ಇದು ಹಂಗಿಲ್ಲ ರೀ, ಇದು ಭಾಳ ಥರದ ಅಡುಗೆ ಮಾಡ್ಬೇಕಲ್ಲ. ಅದಕ್ಕೆ ಫಸ್ಟಿಗೆಲ್ಲ ಗೌರಿ ಎಲ್ಲನೂ ಕೂಡಿಸಿ ಪೂಜೆ ಮಾಡಿ, ಗೌರಿ ಪೂಜೆ, ಮನೆ ಪೂಜೆ, ನನಗೆ ಕುಂಕುಮಾರ್ಚನೆ ಮಾಡ್ತೀನಿ ರೀ. ದರ ಶುಕ್ರವಾರ, ಅಷ್ಟಮಿ, ನವಮಿ, ಹುಣ್ಣಿಮೆ ಹಿಂಗೆ ಏನಿದ್ರು ನಾನು ಕುಂಕುಮಾರ್ಚನೆ ಮಾಡಿರ್ತೀನಿ. ಅವತ್ತಿನ ದಿನ ಎಲ್ಲ ಕುಂಕುಮಾರ್ಚನೆ ಎಲ್ಲ ಮುಗಿಸಿ ಪೂಜೆ, ಗೌರಿ ಪೂಜೆ ಎಲ್ಲ ಮಾಡಿ ಆಮೇಲೆ ಈ ಕಡೆ ಎಲ್ಲ ಅಡುಗೆ ಮಾಡ್ಲಿಕ್ಕೆ ನಿಂತೆ ರೀ. ಅಡುಗೆ ಮಾಡ್ಲಿಕ್ಕೆ ನಿಲ್ಲೋದಕ್ಕೆ 10 ಗಂಟೆ ಆತ್ರಿ ನಂದು. 10 ಗಂಟೆಗೆ ಅಡುಗೆಗೆ ನಿಂತಾಕಿ ಮಧ್ಯಾಹ್ನ 3:30 4ರ ತನಕ ಅಡುಗೆ ಆಗಿದ್ದು ನೋಡಿರಿ. ಅಡುಗೆ ಅಂದ್ರೆ ಅಡುಗೆ ಒಂದಲ್ಲ, ಆರತಿ ನೈವೇದ್ಯನ 4 ಗಂಟೆ ಅಂದ್ರೆ ಮುಗಿಸಿದ್ದೆ ರೀ ನಾನು. ಅವತ್ತು ನೋಡಿ ಸಾಂಬಾರು, ಕೋಸಂಬರಿ, ಚಟ್ನಿ, ಪಲ್ಯ, ರಸ, ಬೆಂಡೆಕಾಯಿ ರಸ ಮಾಡಿದ್ದೆ ರೀ. ಸಾಂಬಾರು ಮಾಡಬೇಕು ರೀ, ಅಷ್ಟಮಿ ಗೌರಿಗೆ ಸಾಂಬಾರು ಅಂತ ಮಾಡ್ತೀವಿ. ಅದು ನಾವು ಪಡವಲ್ಕಾಯಿ ತಂದಿದ್ವಿ ರೀ, ಪಡವಲ್ಕಾಯ್ದು ಸಾಂಬಾರು ಮಾಡೋದಿರ್ತದೆ. ಸಾಂಬಾರು ಮಾಡಿ ಇಷ್ಟು ಎಲ್ಲ. ಆಮೇಲೆ ಅವತ್ತು ಪುಳಿಯೋಗರೆ ಕಲಸಿದ್ದೆ ನಾನು. ಪುಳಿಯೋಗರು, ಮೊಸರು ಅನ್ನ, ಕೇಸರಿ ಭಾತು, ಅನ್ನ, ಆಮೇಲೆ ಹುಳಿ ಮಾಡಿದ್ದೆ ರೀ ಅವತ್ತು ನಾನು. ಅಲ್ಲಿ ಕಟ್ಟಿನ ಸಾರು ಮಾಡಿದ್ದೆ ನಂಗೆ. ಅಂದರೆ ಕಟ್ಟು ತೆಗೆದು ಸಾರು ಮಾಡ್ತಾರಲ್ಲ, ಹುಣ್ಸೆಹಣ್ಣು ನೆನೆ ಹಾಕಿ ಕಟ್ಟಿನ ಸಾರು ಮಾಡಿದ್ದೆ. ನಂಗೆ ಯಾವುದು ಅಡುಗೆದು ನಂಗೆ ಇದು ಮಾಡ್ಲಿಕ್ಕೆ ಆಗಲಿಲ್ಲ ರೀ, ವಿಡಿಯೋ ಮಾಡ್ಕೊಳ್ಳೋಕ್ಕೆ. ಹೆಂಗಂದ್ರೆ ಅವತ್ತಿನ ದಿವಸ ಅಡುಗೆ ಮಾಡೋದು ದೊಡ್ಡದಿರ್ತದೆ ರೀ. ಅವತ್ತು ನಾವು ವಿಡಿಯೋ ಎಲ್ಲ ಮಾಡ್ಕೊಂಡು ನಿಲ್ಲಕ್ಕೂ ಆಗಂಗಿಲ್ಲ. ಒಬ್ರು ಯಾರೇ ಇರ್ಬೇಕು ರೀ ಮನೆಯೊಳಗೆ. ಅವತ್ತಿನ ದಿನ ಏನಾಯ್ತು, ಸೋಮವಾರ ಬಂದುಬಿಟ್ಟಿತ್ತು ನಮ್ಮದು. ಹಿಂಗಾಗಿ ನಮ್ಮ ಹುಡುಗರು ಸ್ಕೂಲಿಗೆ ಒಬ್ಬ ನಮ್ಮ ಮಗ ಸ್ಕೂಲಿಗೆ ಹೋಗಿದ್ದ, ಇನ್ನೊಬ್ಬ ಊರಿಗೆ ಹೋಗ್ಬಿಟ್ಟ. ಹಿಂಗಾಗಿ ನಮ್ಗೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಆಮೇಲೆ ನಮ್ಮ ಮನೆಯವ್ರು ಬಂದಮೇಲೆ ಮತ್ತಷ್ಟೇ ವಿಡಿಯೋ ಹಿಡಿದ್ರು ಪಾಪ ಅವರು. ನಾ ಬಡಿಸೋದಷ್ಟೇ ಹಿಡಿದ್ರು, ಅಡುಗೆ ಮಾಡೋದೆಲ್ಲ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ನಮ್ಗೆ. ಅವತ್ತು ಭಾಳ ನಮ್ದು ಏನಾಗ್ಬಿಡ್ತದೆ, ಮಡಿ ಒಳಗೆ ಇರೋದ್ರಿಂದ ಮೊಬೈಲ್ ಜಾಸ್ತಿ ನಾವು ಮುಟ್ಟೋದೇ ಇಲ್ಲ ರೀ. ಎಲ್ಲ ಅಡುಗೆ ನೈವೇದ್ಯ ಆಗೋ ತನಕ ನಾವು ಮೊಬೈಲೇ ಮುಟ್ಟಂಗಿಲ್ಲ. ಹಿಂಗಾಗಿ ಅವತ್ತು ವಿಡಿಯೋ ಎಲ್ಲ ಅಷ್ಟು ಮಾಡ್ಕೊಳಕ್ಕಾಗಲಿಲ್ಲ. ಅದಕ್ಕೆ ಅಡುಗೆ ಮಾಡಿದ್ದೊಂದೇ ಅಡುಗೆ ಹಾಕೀನಿ ರೀ ನಾನು ನಿಮ್ಗೆ. ಅಡುಗೆದೆಲ್ಲ ರೆಸಿಪಿ ಅಂತೂ ತೋರ್ಸ್ಲಿಕ್ಕಾಗಲಿಲ್ಲ. ಅತಿ ಮೀರಿ ನಿಮ್ಗೆ ಯಾವ್ದಾರು ರೆಸಿಪಿ ಬೇಕಂದ್ರೂ ನಂಗೆ ಹೇಳ್ರಿ, ನಾನು ಇನ್ನೊಂದ್ಸಲ ವಿಡಿಯೋ ಮಾಡಿ ಹಾಕ್ತೀನಿ, ಅದಕ್ಕೇನಿಲ್ಲ. ಹುರಕ್ಕಿ ಹೋಳಿಗೆ ಅಂತ ಮಾಡ್ತೀವಿ ರೀ ನಾವು. ಸಕ್ಕರೆ ಹೋಳ್ಗೆ ಮಾಡಿರ್ತೀವಿ, ಕೊಬ್ಬರಿ ಹೋಳ್ಗೆ ಮಾಡಿರ್ತೀವಿ, ಹೂರ್ಣದ ಹೋಳ್ಗೆ ಮಾಡಿರ್ತೀವಿ. 5 ಟೈಪ್ ಹೋಳ್ಗೆ ಮಾಡ್ತೀನಿ ರೀ. ಚಕ್ಲಿ ಮಾಡ್ತೀನಿ, ಆಮೇಲೆ ಸೇವು ಅಂತ ಮಾಡಿರ್ತೀವಿ, ಬೇಸನ್ ಉಂಡೆ ಮಾಡಿರ್ತೀವಿ. ಭಾಳ ಅಂದ್ರೆ ಭಾಳ ಅಡುಗೆ ಇರ್ತದೆ ರೀ. ನಮ್ಗೆ ಮಾಡೋದ್ರಾಗ ಹೈರಾಣ ಆಗ್ಬಿಟ್ಟಿರ್ತೀವಿ ನಾವು. ಆದ್ರೆ ಏನು ಮಾಡೋದು ರೀ, ಮಾಡಬೇಕಾಗ್ತದೆ. ಗೌರವ ನೈವೇದ್ಯ ಎಲ್ಲ ತಪ್ಪಿಸ್ಲಿಕ್ಕಾಗಂಗಿಲ್ಲ. ದರಾ ಸಲ ನಾವು ಹೆಂಗೆ ಆಗ್ತಿತ್ತು, ಗಣಪತಿ ಹಬ್ಬದ ದಿವಸನ, ಗಣಪತಿ ಹೋಗೋ ದಿವಸನ ಗೌರಿ ಬರ್ತಿದ್ಲು ರೀ, ತಾಯಿ ಬರ್ತಿದ್ಲು. ಇಷ್ಟೂರು ಗಣಪನ ಇದೆಲ್ಲ ಊಟ ಮಾಡಿ ಹೋಗ್ತಿದ್ದ. ಈ ಸಲ ಸ್ವಲ್ಪ ತಿಥಿ ಹೆಚ್ಚು ಕಮ್ಮಿ ಆದರೆ, ಯಾಕಂದ್ರೆ ನಾವು ನಕ್ಷತ್ರ ನೋಡಿ ಕೂಡ್ಸೋರಿ, ನಮ್ಮ ಮನೆಯೊಳಗೆ ಪದ್ಧತಿ ಹಂಗದ. ಹಿಂಗಾಗಿ ಚೂರು ತಿಥಿ ಹೆಚ್ಚು ಕಮ್ಮಿ ಆಗಿದ್ದಕ್ಕೆ ಗೌರಿ ಮರನೇ ದಿವ್ಸ ಬಂತ್ರಿ. ಆದ್ರೆ ನಮ್ಮ ಮನೆಯೊಳಗೆ 5 ದಿವ್ಸಕ್ಕೆ ನಾವು ಗಣಪತಿನ ಕಳ್ಸಬೇಕು ರೀ, ನಿಯಮ ಹಂಗದ ನಮ್ಮಲ್ಲಿ. 5 ದಿವ್ಸಕ್ಕೆ ಗಣಪತಿ ಕಳ್ಸಬೇಕಂದ್ರೆ ಕಳ್ಸಬೇಕು. ಹಿಂಗಾಗಿ ನಾವು 5 ದಿನಕ್ಕೆ ಗಣಪತಿಗೂ ಎಲ್ಲ ಮೋದಕ, ಆಮೇಲೆ ಅದು ಇದ್ರದ್ದು ಪುಟಾಣಿದು ಕರ್ಚಿಕಾಯಿ ಇರ್ತಾವಲ್ಲ ರೀ, ಪುಟಾಣಿ ಪುಡಿ ಹಾಕಿ ಮಾಡ್ತಾರಲ್ಲ ಪಂಚಕಜ್ಜಾಯದ, ಅದ್ರ ಕರ್ಚಿಕಾಯಿ ಮಾಡೀನಿ, ಮೋದಕ ಮಾಡೀನಿ, ಗಣಪಗೆಲ್ಲ ಮಾಡೇ ಕಳ್ಸೀನಿ. ಅವೆಲ್ಲ ನೀವು ನೋಡಿಲ್ಲ ಅಂದ್ರೆ ವಿಡಿಯೋದಾಗ ಹೋಗಿ ನೋಡಿ ಬರ್ರಿ, ಹಿಂದಿನ ವಿಡಿಯೋದಾಗ ಅದ ನಮ್ಮದು.
ಇದು ಗೌರಿಗೆ ನೋಡಿರಿ ಇಷ್ಟು ಅಡುಗೆ ಮಾಡಿರ್ತೀವಿ ನೋಡಿರಿ. ಇಷ್ಟು ಯಾಕೆ ಬಡಿಸ್ಬೇಕಪ್ಪ ಅಂದ್ರೆ ಇದನ್ನು ಸ್ವಲ್ಪ ನಾವು ಏನು ಮಾಡ್ತೀವಿ ರೀ, ನೈವೇದ್ಯ ಎಲ್ಲ ಆದಮೇಲೆ ತಂಗಳ ಅಂತ ತೆಗೆದಿಟ್ಕೋಬೇಕು ರೀ ಒಂದು ಡಬ್ಬ್ಯಾಗ. ತಂಗಳ ಅಂತ ಒಂದು ಡಬ್ಬಿ ಒಳಗೆ ತೆಗೆದಿಟ್ಕೊಂಡು ಅದು ಮಾರನೇ ದಿವ್ಸ ನಾವು ಏನದು ದಾರ ತೋರಿಸಿದ್ನಲ್ಲ ನಿಮ್ಗೆ, ಅದು ಗೌರಿದೆಲ್ಲ ಪೂಜೆ ಮಾಡಿ ಆಮೇಲೆ ಅವತ್ತು ಸ್ವಲ್ಪ ಏನಾರು ಅಡುಗೆ ನೈವೇದ್ಯ ಮಾಡಿ ಅನ್ನ ಸಾರು ಪಾಯಸ ಬಜ್ಜಿ ಏನಾರು ಕರೆದು ನೈವೇದ್ಯ ಮಾಡ್ಬೇಕು ಅವತ್ತಿನ ದಿನನೂ. ಅದು ನಿಮ್ಗೆ ಮುಂದಿನ ವಿಡಿಯೋದಾಗೂ ನಾನು ನಿಮ್ಗೆ ತೋರಿಸ್ತೀನಿ ರೀ ಅದು ಹೆಂಗೆ ಮಾಡೋದಂತ. ಆವಾಗ ಗೌರಿ ವಿಸರ್ಜನೆ ಮಾಡೋದಿರ್ತದೆ ರೀ. ಗೌರಿ ವಿಸರ್ಜನೆ ಮಾಡಿ ಆ ಗೌರಿ ಹೊಟ್ಯಾಗ ದಾರ ಅಂತಿರ್ತಲ್ಲ ತೆಗೆದು ನಾವು ಅದನ್ನು ಹಾಕ್ಕೊಂಡು ಇವೆಲ್ಲ ತಂಗಳ ಏನು ಸ್ವಲ್ಪ ಸ್ವಲ್ಪ ತೆಗೆದಿಟ್ಟಿರ್ತೀವಲ್ಲ ಇದನ್ನು ಊಟ ಮಾಡ್ಬೇಕು ರೀ. ಇದೊಂದು ಹಾಡು ಅದ ರೀ, ಅದು ಜ್ಯೇಷ್ಠ ಗೌರಿದು ಹಾಡು ಕತೆ ಅದ. ನಿಮ್ಗೆ ಬೇಕಂದ್ರೆ ಹೇಳ್ರಿ, ಬೇಕಾದ್ರೆ ನಾನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಅದೇನಿಲ್ಲ. ನಾನು ಇದನ್ನು ಎಷ್ಟೋ ಸಲ ಅಂದ್ಕೊಂಡೆ ಒಂದು ವಿಡಿಯೋ ಮಾಡಿಬಿಡೋಣ, ಜ್ಯೇಷ್ಠ ಗೌರಿದು ಕತಿದು ವಿಡಿಯೋ ಮಾಡಿಬಿಡೋಣ ಅಂತ. ಬಟ್ ಏನು ಮಾಡೋದು ರೀ, ಹಬ್ಬ ಭಾಳ ಇರೋದ್ರಿಂತ ನಂಗೆ ವಿಡಿಯೋ ಮಾಡೋಕೆ ಎಡಿಟ್ ಮಾಡ್ಲಿಕ್ಕೆ ಟೈಮೇ ಸಿಗಲಿಲ್ಲ ನಂಗೆ. ಹಿಂಗಾಗಿ ಭಾಳ ಪ್ರಾಬ್ಲಮ್ ಆತು ರೀ. ಇಲ್ಲ ಅದನ್ನು ಒಂದು ವಿಡಿಯೋ ಮಾಡಿ ಹಾಕ್ತಿದ್ದೆ ರೀ ನಾನು. ನೋಡಿ ಇಷ್ಟು ಥರದ ಅಡುಗೆ ಮಾಡೀವಿ ರೀ ನಾವು. ಎಲೆ ಎಷ್ಟು ಬಡ್ಸಿದ್ರು ಎಷ್ಟು ದೊಡ್ಡ ಎಲೆ ಇದ್ರೂ ಸಾಲಂಗಿಲ್ಲ ರೀ ಅವತ್ತಿನ ದಿನ. ಅಷ್ಟು ದೊಡ್ಡ ದೊಡ್ಡ ಎಲೆ ಕಟ್ ಮಾಡಿಸ್ಕೊಂಡು ಹೇಳಿ ಕಟ್ ಮಾಡಿಸ್ಕೊಂಡೆ ಬಂದಿರ್ತೀವಿ ರೀ ನಾವು. ಇಲ್ಲಾಂದ್ರೆ ನಾವು ಅಂಗಡಿಯವ್ರು ಸಣ್ಣ ಎಲೆ ಕಟ್ ಮಾಡಿಕೊಟ್ಬಿಟ್ಟಿರ್ತಾರೆ. ಅವತ್ತಿನ ದಿನ ಹೇಳಿ ನಾವು ಅಷ್ಟಮಿಗೆ ಅಂಥೇಳಿ ಇಷ್ಟು ದೊಡ್ಡ ಎಲೆ ತಂದಿರ್ತೀವಿ ನೋಡಿರಿ. ನಮ್ದು ಹೆಂಗದ ಜ್ಯೇಷ್ಠ ನಕ್ಷತ್ರ ನೋಡಿ ಅವತ್ತಿನ ದಿನ ಗೌರಿ ಕೂಡಿಸಿ ಪೂಜೆ ಮಾಡೋದ್ರಿ. ಆಮೇಲೆ ಮೂಲ ನಕ್ಷತ್ರ ನೋಡಿ ದಾರ ಹಾಕ್ಕೊಳ್ಳೋದು ಇರ್ತದೆ. ದಾರ ಅಂದರೆ ಅದೇ ರೀ ಗೌರಿ ದಾರ, ಹಳದಿ. ಅದಕ್ಕೆ ಆಮೇಲೆ ಏನೇನು ಹಾಕಬೇಕಪ್ಪ ಅಂದರೆ ಈ ದಾರ ನಾವೀಗ ಅರ್ಶಿನ ಬೇರ್ನೊಳಗೆ ತೇದಿ ಅದನ್ನು ಪ್ಲೇನಾಗಿ ಮಾಡಿಟ್ಟಿರ್ತೀವಿ ನಾವು. ಅದನ್ನು ನಾವು ಏನು ಮಾಡ್ತೀವಿ, ಗೌರಿ ಹೊಟ್ಟೆಯಿಂದೆಲ್ಲ ತೆಗೆದ್ಮೇಲೆ ಅದು ಎಲ್ಲ ಗೌರಿಗೆ ಏರ್ಸಿದ್ದು ಹೂವು ಇರ್ತಾವಲ್ಲ ರೀ, ನಿರ್ಮಾಲ್ಯ ಅಂತಾರೆ ನೋಡಿರಿ ಅದು. ಆಮೇಲೆ ಗಣಪನ ಮೇಲೆ ಏರ್ಸಿದ್ದು ಕರಕಿ ಪತ್ರಿ, ಆಮೇಲೆ ಹೂವು ಎಲ್ಲ ನಾವು ಒಂದು ಬುಟ್ಟಿ ಒಳಗೆ ತೆಗೆದಿಟ್ಟಿರ್ತೀವಿ. ಆಮೇಲೆ ರೇಷ್ಮೆ ಅರಿವಿ, ಕಂಬಳಿ ಎಲ್ಲ ಅದು ರೀ. ಅವನ್ನೇನು ಮಾಡ್ತೀವಿ, ಒಂದೊಂದು ಒಂದೊಂದು ದಾರದೊಳಗೆ ಕಟ್ಕೋಬೇಕು ರೀ. ಈಗ 16 ಎಳೆ ದಾರ ಇರ್ತದಲ್ಲ, ಅದು 16 ಹೂವು ಕಟ್ಬೇಕು ಅದಕ್ಕೆ. ಅವು 16 2 ಎಳೆ ಇರ್ತಾವೆ ರೀ, 16 16ದ್ದು 2 ದಾರ ಇರ್ತಾವೆ. ಅವಕ್ಕೆ ಹೂವೆಲ್ಲ 16 16 ಕಟ್ಟಬೇಕು. ಆಮೇಲೆ 8 ಎಳೆದು ಒಂದು ಇರ್ತದೆ, ಅದಕ್ಕೆ ಇದು ಕಟ್ಬೇಕು, ಮತ್ತು ಹೂ ಕಟ್ಬೇಕು ರೀ, 8 ಹೂ ಕಟ್ಟಬೇಕು. ಹೂ ಅಂದ್ರೆ 8 ಗಂಟು ಹಾಕೋದಂತ ಇರ್ತದೆ ಅದು. ಆಮೇಲೆ 5 ಎಳೆ ಇತ್ತಂದ್ರೆ 5 ಗಂಟು ಹಾಕೋದು, 7 ಎಳೆ ಇದ್ರೆ 7 ಗಂಟು ಹಾಕ್ಬೇಕು ರೀ. ಹಂಗೆ ನಾನು 8 ಎಳೆ ಮತ್ತೆರಡು ನನ್ನ ಮಕ್ಳಿಗೂ ಇರ್ತಾವಲ್ಲ, ನಾನು ಹಾಕ್ಕೋಬೇಕು ರೀ ಅದನ್ನು. ಅಂದ್ರೆ ನನ್ನ ಗಂಡು ಮಕ್ಳದ್ದು ಮದುವೆ ಆಗೋ ತನಕ ನಾ ದಾರ ಹಾಕ್ಕೋಬೇಕು ರೀ. ಅವ್ರದ್ದು ಮದುವೆ ಆತಂದ್ರೆ ಅವ್ರ ಹೆಂಡತಿ ಅವ್ರು ಏನು ಬರ್ತಾರಲ್ಲ ಅವ್ರು ಹಾಕ್ಕೊಂಡು ಹೋಗ್ತಾರೆ ಅದು ದಾರ. ಆವಾಗ ನಮ್ಮದು ಮತ್ತು ಗೌರಿ ದಾರ ಒಂದೇ ಉಳ್ದಿರ್ತದೆ ರೀ. ಅವು 8 8 ಎಳೆ ಏನು ಎಕ್ಸ್ಟ್ರಾ ಹಾಕ್ಕೊತಿದ್ದೆಲ್ಲ ನಮ್ಮ ಮಕ್ಳ ಹೆಸರಲ್ಲೇ ಅದು ಹಾಕ್ಕೊಳ್ಳೋದಿರಂಗಿಲ್ಲ. ಅವಾಗ ಅದನ್ನು ನಮ್ಮ ಮನೆಯ ನನ್ನ ಅಂದ್ರೆ ಬರೋ ಸೊಸೆಂದ್ರು ಹಾಕ್ಕೋಬೇಕಂತ ನೇಮ್ ಇರ್ತದೆ ರೀ. ಇಷ್ಟೆಲ್ಲ ನಮ್ಮದು ಪದ್ಧತಿ ಇರ್ತದೆ ನೋಡಿರಿ. ಜ್ಯೇಷ್ಠ ಗೌರಿ ಪೂಜಾ ದಿವಸ ನಾವು ಇಷ್ಟೆಲ್ಲ ಮಾಡ್ತೀವಿ ನೋಡಿರಿ. ಇಷ್ಟೆಲ್ಲ ಅಡುಗೆ ನೈವೇದ್ಯ ಎಲ್ಲ ಮಾಡಿ ಅವತ್ತಿನ ದಿನ ಒಂದು ಅಂದ್ರೆ ಒಂದು ಶ್ರಾವಣ ಗೌರಿದು ಇರ್ತದಲ್ಲ ರೀ, 5 ವಾರದಿಂದ ಕುಡ್ಸಿರ್ತೀವಿ ರೀ ಆಕಿನ. 5 ವಾರನೂ ಆಕಿಗೂ ಒಂದು ವೆರೈಟಿ ವೆರೈಟಿ ಅಡುಗೆ ಮಾಡಿ ಹಾಕಿರ್ತೀವಿ ನಾವು. ಆಮೇಲೆ ಅವತ್ತಿನ ದಿನ ಕಡೆಯ ದಿನವೂ ಇಬ್ಬರು ಗೌರವ್ವಗೂ ನೈವೇದ್ಯ ಇರ್ತದೆ. ನಮ್ಮದು ಹೇಳಿದ್ನಲ್ಲ ಶ್ರಾವಣ ಗೌರಿ ಅಂತ ಇಲ್ಲರಿ ನಮ್ಮದು. ನಾವು ಫೋಟೋ ಇಟ್ಟು ಪೂಜೆ ಮಾಡಿದ್ರು ಎಲ್ಲ ಥರದ ಅಡುಗೆ ಮಾಡಿ ಹಾಕಿರ್ತೀನಿ ಆಕಿಗೆ. ಎಲ್ಲ ನೋಡಿರಿ ಹೀಗೆಲ್ಲ ಅಡುಗೆ ಮಾಡಿ ನೈವೇದ್ಯ ಮಾಡಿ ಅವತ್ತಿನ ದಿನ ಆರತಿ ಮಾಡಿ.
ಚಂದಕಾಶಿ ಹೋಗಿ ಕುಂಕುಮೇಶ್ವರ ಹಿರೇ ಬೆಟ್ಟ ಶೋಭ ಶೋಭನ ರುಂಜುಂಚಿನು ಪೂರಿ ಜಗಲಿಂಗ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ ಮಾತ್ರೆ ಮನ ಸ್ಮರಣೆ ಮಾತ್ರೆ ಕಾಮನ ಪೂರ್ತಿ ಜಯ ದೇವ ಜಯ ದೇವ ಪೀತಾಂಬರ ಪರಿಮಳ
ನೋಡಿದ್ರಲ್ವ ಫ್ರೆಂಡ್ಸ್, ಈ ಥರ ನಾವು ಅವತ್ತಿನ ದಿನ ಎಲ್ಲ ಅಡುಗೆ ಎಲ್ಲ ನೈವೇದ್ಯ ಅಡುಗೆ ಗೌರಿ ಪೂಜೆ ಎಲ್ಲ ಮುಗಿಸ್ಕೊಳ್ಳೋದು ಇಷ್ಟೊತ್ತಾಗ್ತದೆ. ನಾವು ಎಷ್ಟೆಲ್ಲ ಮುಗಿಸೋ ತನಕ ಅಂದ್ರೆ ನಾವು ಊಟ ಮಾಡೋ ತನಕ 4:30 ಆಗಿರ್ತದೆ ರೀ. ಅದಕ್ಕೆ ಫುಲ್ ಆಯಾಸ ಆಗಿರ್ತದೆ. ನೋಡಿರಿ, ಪೂರ್ತಿ ವಿಡಿಯೋ ನೋಡಿದ್ದೀರಾ, ನಿಮಗೆಲ್ಲ ಅರ್ಥ ಆಗ್ಯದ ಅನ್ನಿಸ್ತದೆ. ಏನಾರು ಡೌಟ್ ಇದ್ದರೂ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೇನಾದರೂ ಅಕಸ್ಮಾತ್ ಅಡುಗೆ ರೆಸಿಪಿ ಏನಾದರೂ ಬೇಕಾದರೂ ನಂಗೆ ಕಮೆಂಟ್ ಮುಖಾಂತರ ಹೇಳಿ, ನಾನು ಅದನ್ನು ವಿಡಿಯೋ ಮಾಡಿ ಹಾಕ್ತೀನಂತ. ಏನಾರ ಡೌಟ್ ಇದ್ದರೂ ಕೇಳಿ. ಇಷ್ಟು ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾವು ಮತ್ತೆ ಮುಂದಿನ ವಿಡಿಯೋದಾಗ ಈ ಗೌರಿ ವಿಸರ್ಜನೆ ಮಾಡಿ ಆ ಗೌರಿ ಹೊಟ್ಟೆಯಿಂದ ದಾರ ತೊಗೊಂಡು ಅದು ನಾವು ದಾರ ಹೆಂಗೆ ಕಟ್ಟೋದು, ದಾರ ಕಟ್ಕೊಳ್ಳೋ ಮುಂದೆ ಯಾವ ಕತೆ ಓದ್ತೀವಿ, ಅದ್ರದ್ದು ದಾರ ಕಟ್ಟೋದು ಏನೇ ನೇಮ್ ಇರ್ತದೆ, ಆಮೇಲೆ ದಾರ ಹೆಂಗೆ ಕಟ್ಕೊತೀವಿ ಅಂತೆಲ್ಲ ದರ್ವೊಂದು ನಾನು ಮುಂದಿನ ವಿಡಿಯೋದಾಗ ನಾನು ನಿಮ್ಗೆ ಹಾಕ್ತೀನಿ. ಎರಡೂ ಮಿಕ್ಸ್ ಮಾಡಿ ಹಾಕ್ಬೇಕಾದ್ರೆ ಭಾಳ ಲೆಂತಿ ಆಗ್ತದೆ ರೀ ಅದು ವಿಡಿಯೋ. ಅದಕ್ಕೆ ಅಷ್ಟಷ್ಟು ಹಾಕ್ತೀನಿ, ನೋಡೋರ್ಗೂ ಬೇಸರ ಆಗಬಾರ್ದಲ್ಲ. ಅದಕ್ಕೆ ನಾನು ಆಮೇಲೆ ಅದ್ರೊಳಗೂ ಇವತ್ತಿನ ಸ್ಪೆಷಲ್ ವಿಡಿಯೋ ಏನಪ್ಪ ಅಂದ್ರೆ, ನಾನು ಇವತ್ತಿನ ವಿಡಿಯೋದೊಳಗೆ ನಮ್ಮ ಉತ್ತರ ಕರ್ನಾಟಕ ಭಾಷೆನ ಮಾತಾಡೀನಿ ರೀ. ಎಲ್ಲರೂ ಕೇಳ್ತಿದ್ರು, ಯಾಕೆ ನೀವು ನಿಮ್ಮ ಭಾಷೆನ ಚಂದ ಇರ್ತದಲ್ಲ, ಯಾಕೆ ಹಿಂಗೆ ನೀವು ಬೆಂಗಳೂರು ಭಾಷೆ ಥರ ಮಾತಾಡ್ತೀರಿ ಅಂತಿದ್ರು. ಅದಕ್ಕೆ ನನ್ನ ಭಾಷೆದಾಗ ಉತ್ತರ ಕರ್ನಾಟಕ ಭಾಷೆನ ಮಾತಾಡೀನಿ ನೋಡಿರಿ ನಾನು. ನಮ್ಮದು ಏನಾಗ್ತದಂದ್ರೆ, ನಾವು ಏನೋ ಮಾತಾಡೋದ್ರಾಗ ನಾವು ಒಂದೊಂದು ಮಾತು ಅರ್ಥ ಆಗ್ತದಿಲ್ಲೋ ಅಂದ್ಕೊಂಡು ನಾವು ಸ್ವಲ್ಪ ಬೆಂಗಳೂರು ಭಾಷೆ ಯೂಸ್ ಮಾಡ್ತೀವಿ ಅಷ್ಟೇ ರೀ ನಾನು. ಇಲ್ಲ ನಮ್ದಂತೂ ಪಕ್ಕ ಧಾರವಾಡ ಭಾಷೆ ಹಿಂಗೆ ಇರ್ತದೆ. ಎಲ್ಲರಿಗೂ ಹೆಂಗೆ ಅನ್ನಿಸ್ತು ವಿಡಿಯೋ, ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕಂದ್ರೆ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ ನಾವು. ನಮ್ಮ ಮನೆಯಲ್ಲಿ ಫಂಕ್ಷನ್ ಹಬ್ಬ ಹುಣ್ಣಿಮೆ ಇದ್ರ ಸುತ್ತ ನಾವು ಹೆಂಗೋ ಮಾಡಿ ವಿಡಿಯೋ ಮಾಡಿ ಹಾಕ್ತಾ ಇರ್ತೀವಿ ಅಂದರೆ ಏನೋ ನೀವೆಲ್ಲ ನೋಡಿ ಏನೋ ನಮ್ಗೆ ಸಪೋರ್ಟ್ ಕೊಡ್ತೀರ ಅನ್ನೋ ಇದು ಖುಷಿಗೆ ಹಾಕ್ತಾ ಇರ್ತೀವಿ. ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಾಗ ನಾನು ನಿಮಗೆಲ್ಲ ದಾರದ್ದು ದರ್ವೊಂದು ದಾರ ಗೌರಿ ವಿಸರ್ಜನೆ ದಾರ ಹಾಕೊಳ್ಳೋದೆಲ್ಲ ವಿಡಿಯೋದಾಗ ತೋರಿಸ್ತೀನಿ. ನಿಮ್ಗೆ ಇನ್ನೂ ಯಾವ ಥರದ ವಿಡಿಯೋ ಬೇಕು ಅಂತ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಾನು ಆ ಥರ ವಿಡಿಯೋ ಮಾಡಿ ಹಾಕ್ತೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣಂತೆ ಫ್ರೆಂಡ್ಸ್. Thank you. ಯಾರ್ಯಾರು ನನ್ನ ವಿಡಿಯೋ ಪೂರ್ತಿ ನೋಡಿದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳು. Thank you, thank you for the watching my video friends. ಇಲ್ಲಿಗೆ ನಾನು ಈ ಪುಟ್ಟ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್, ಎಲ್ಲರಿಗೂ ಧನ್ಯವಾದಗಳು.